ಇವಾಗ ನೋಡು, ಇದು ಟ್ರಯಾಂಗಲ್ ಯಾವ ಕಲರ್ ಇದೆ? ಗ್ರೀನ್ ಕಲರ್ ಇದೆ ಅಲ್ವಾ? ಹ್ಞೂ, ಅದಕ್ಕೆ ಗ್ರೀನ್ ಕಲರ್ ಮಾಡಬೇಕು. ಇದು ನೋಡು, ಸರ್ಕಲ್ ರೆಡ್ ಕಲರ್ ಇದೆ ಅಲ್ವಾ? ರೆಡ್ ಕಲರ್ ಮಾಡು. ನಿಂಗೆ ಪೇಂಟಿಂಗ್ ಮಾಡಬೇಕಲ್ವ ನೀಟಾಗಿ? ಆಚೆ ಎಲ್ಲ ಬಂದಿದೆ ನೋಡಿ ನೀನು ಮಾಡಿರೋದು. ಮತ್ತೆ ಏ ಚಿನ್ನ, ಅದು ರೌಂಡ್ ಕಲರ್ ಯಾವ ಕಲರ್ ಇದೆ? ಟ್ರಯಾಂಗಲ್ ಅಷ್ಟೇ. ಹಾಂ, ವೆರಿ ಗುಡ್. ನೀಟಾಗಿ ಮುಂದಕ್ಕೆ ಇಟ್ಕೊ. ಹಾಂ, ಇವಾಗ ಮಾಡು. ಮಾಡ್ದಾ? ತೋರಿಸು. ಈ ಕಡೆ ಕೆಳಗಡೆ ಕೊಡು, ನನ್ನ ಕೈಯಾಗೆ ನೋಡ್ತೀನಿ ನಾನು. ಇದು ತಾನೇ ಮಾಡಿದ್ದು ನೀನೀಗ? ಹ್ಞೂ, ಚೆನ್ನಾಗಿ ಮಾಡಿದೆ. ಇವಾಗ ಇಲ್ಲಿಂದ ಮಾಡು ಮಗನೇ. ಇಲ್ಲೊಂದಿದೆಯಲ್ಲ ಟ್ರಯಾಂಗಲ್ ಅದೇ, ಇಲ್ಲೊಂದಿದೆ, ಇಲ್ಲೊಂದಿದೆ. ಅಜ್ಜಯ್ಯ, ಹ್ಞೂ, ಎಲ್ಲಿಟ್ಟೆ ಗ್ರೀನ್ ಕಲರ್? ಈಗ ಪೇಂಟ್ ಮಾಡ್ದಲ್ಲ, ಹಿಂದೆ ಇಟ್ಕೊಂಡೇನೋ ನೋಡು. ಈ ಕಡೆ ಕಾಲ ಹತ್ರ ಇದೆ ನೋಡು. ಹ್ಞೂ.
Welcome back to my YouTube channel. ಇವತ್ತಿನ ಒಂದು ವಿಡಿಯೋ ನಂದು ಡೇ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಎದ್ದ ತಕ್ಷಣ ನನ್ನ ಮಗನ ಜೊತೆ ಸ್ವಲ್ಪ time spend ಮಾಡ್ತೀನಿ. ಸೊ ಅದಾದಮೇಲೆ ಒಂದು ಗ್ಲಾಸ್ ಆಫ್ ವಾಟರ್ ಹಾಗೆ ನಂಜಿನ ಪೌಡ್ರನ್ನ ತೊಗೋತೀನಿ. ಅದಾದಮೇಲೆ ಒಂದು ಅಳವೆ ಬೀಜದ ಏನು ಪಾಯಸ ಇರುತ್ತಲ್ವ, ಸೊ ಅದನ್ನು ತೊಗೋತೀನಿ. ಇದಾದಮೇಲೆ ಒಂದು ಖಾರ ಅಂದರೆ ಡ್ರೈ ಫ್ರೂಟ್ಸ್ ತೊಗೋತೀನಿ. ಇದೆಲ್ಲ ಒಂದು ಡೇ ಮಾರ್ನಿಂಗ್ ರೊಟೀನಲ್ಲಿ ಇದಿಷ್ಟು ಇರುತ್ತೆ. ಇದೆಲ್ಲ ಮುಗಿಯೋಷ್ಟ್ರೊಳಗೆ ಒಂದು 11 o'clock 12 o'clock ಆಗ್ತಾ ಬರುತ್ತೆ. ಸೊ ಇದಾದಮೇಲೆ ಸ್ನಾನ ಆದ ತಕ್ಷಣ ಎಲ್ಲರೂ ಹೇಳ್ತಾರೆ, ಅಂದರೆ ಬಾಣಂತನದಲ್ಲಿ ಸ್ನಾನ ಆಗಿ ಬಂದ ತಕ್ಷಣ ಬೆಡ್ಶೀಟ್ನ ಹಾಕ್ಕೊಂಡು ಮಲಗಬೇಕು. ಮಲಗಿದ ತಕ್ಷಣ ಸ್ವೆಟ್ಟಿಂಗ್ ಆಗಬೇಕು. ಅಷ್ಟೊತ್ತು ಒಂದು 5 to 10 minutes bedsheet ಹಾಕ್ಕೊಂಡು ಮಲ್ಕೋಬೇಕು. ಸ್ನಾನ ಆಗಿ ಬಂದ ತಕ್ಷಣ ಅಪ್ಪ ಈ ಸೆಕೆ ತಡ್ಕೊಳಕ್ಕಾಗಲ್ಲ, ಅಷ್ಟು ಉಗಿ ಆಗ್ತಾಯಿರುತ್ತೆ. ಆದರೂ ಬಿಡಲ್ಲ, ಬಟ್ ಅದೆಲ್ಲ ರೊಟೀನ್ ಆಗುತ್ತೆ. ಇದು ರೊಟೀನ್. ಇದಾದಮೇಲೆ ತುಂಬ ಹೊಟ್ಟೆ ಹಸಿವು ಬೇರೆ ಆಗಿರುತ್ತೆ. ಅವಾಗ ಒಂದು 12 o'clock ಹಂಗೆ ಇದು ತುಪ್ಪ ಮತ್ತು ಇದ್ರ ಜೊತೆ ಚಟ್ನಿ ಪುಡಿ. ಈ ಚಟ್ನಿ ಪುಡಿ ತುಪ್ಪ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬಾಣಂತಿಗೆ ಅಂತ ಹೇಳ್ಬಿಟ್ಟು ಈ ಚಟ್ನಿ ಪುಡಿನ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಪ್ಪ ಮತ್ತು ಈ ಚಟ್ನಿ ಪೌಡ್ರ್ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಬಂದು ಒಂದು ಲೇಹ. ಈ ಲೇಹ ಬಂದ್ಬಿಟ್ಟು ಹಾಸ್ಪಿಟಲ್ ಅವರೇ ಕೊಟ್ಟಿದ್ದು. ಇದು ಎಷ್ಟು ಚೆನ್ನಾಗಿದೆ ಅಂದರೆ ಖಾರ ಖಾರವಾಗಿ ಚೆನ್ನಾಗಿದೆ. ಊಟ ಆದಮೇಲೆ ತಿನ್ನೋಕೆ ಒಂದು ಮಜವಾಗಿರುತ್ತೆ. ಸೊ ಡೈಲಿ ಒಂದು ಸ್ಪೂನ್ ತಿನ್ನೋಕೆ ಹೇಳಿದ್ದಾರೆ. 2 ಸ್ಪೂನ್ ತುಪ್ಪದ ಜೊತೆ ಒಂದು ಸ್ಪೂನು ಈ ಲೇಹನ ತಿನ್ನೋಕೆ ಹೇಳಿದ್ದಾರೆ. ಇದು ಬಂದು ಇಮ್ಯುನಿಟಿ ಅಂತ ಹೇಳಿ, ಅಂದರೆ ಈ ಡಿಲಿವರಿ ಆಗಿರೋರಿಗೆ ಒಂದು ಇಮ್ಯುನಿಟಿಗೋಸ್ಕರ ಈ ಒಂದು ಲೇಹನ ಕೊಟ್ಟಿದ್ದಾರೆ.
ಈ ಲೇಹನ ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು. ಇದು ಸ್ವಲ್ಪ ಖಾರ ಖಾರವಾಗಿ ಇರುತ್ತೆ, ಅದು ಒಂದು ಸ್ವಲ್ಪ ಟೇಸ್ಟಿಯಾಗೇ ಇರುತ್ತೆ, ತಿನ್ನೋಕೆ ಒಳ್ಳೆ ಮಜಾ ಕೊಡುತ್ತೆ, ಚೆನ್ನಾಗಿರುತ್ತೆ. ಸೊ ಇವು ನಾನೊಂದು ಡೇ ಅಲ್ಲಿ ಈ ಥರ ಮಕ್ಕಳ ಜೊತೆ time spend ಮಾಡಿಕೊಂಡು ಈ ಥರ ಆ್ಯಕ್ಟಿವ್ ಆಗಿರೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ತುಂಬ ಶಾರ್ಟಲ್ಲಿ ಹಾಕಿದ್ದೀನಿ, ಫುಲ್ ವಿಡಿಯೋ ಲಾಂಗ್ ವಿಡಿಯೋ ಎಲ್ಲನೂ ಕಂಪ್ಲೀಟ್ಲಿ ಹಾಕೋಕ್ಕಾಗಿಲ್ಲ, ಶೂಟ್ ಮಾಡೋಕ್ಕಾಗಿಲ್ಲ. ಸೊ ತುಂಬ ಸ್ಕಿಪ್ ಆಗಿದೆ ಇದರಲ್ಲಿ. ನಾನು ಯಾವುದ್ಯಾವುದನ್ನು ಮಾಡ್ಕೊಂಡಿದ್ದೀನಿ ಅದನ್ನು ಮಾತ್ರ ಈ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ನನ್ನ ಮಗನ ಜೊತೆ time spend ಮಾಡ್ತೀನಿ, ಅವನ್ನ ಓದಿಸೋದಾಗಿರ್ಬೋದು, ಗೇಮ್ಸ್ ಆಡಿಸೋದಾಗಿರ್ಬೋದು, ಎಲ್ಲ ಅವನ ಜೊತೆ ಮಾಡ್ತೀನಿ. ಅವನಿಗೆ ಇವಾಗ ಬೇಜಾರೇನಿಲ್ಲ, ಮಮ್ಮಿ ಪಾಪು ಜೊತೆ ಇರುತ್ತೆ ಅನ್ನೋ ಒಂದು ಬೇಜಾರಿಲ್ಲ. ಅವನು ಸ್ಕೂಲ್ಗೆ ಹೋಗಿ ಬರ್ತಾನೆ, ಬಂದ ತಕ್ಷಣ ಅವನ ಜೊತೆ ತುಂಬ time spend ಮಾಡ್ತೀನಿ. ಅವನಿಗೆ ಟಾಯ್ಸ್ ಜೊತೆ ಆಟ ಆಡೋದಂದರೆ ತುಂಬ ಇಷ್ಟ. ಮಾರ್ನಿಂಗ್ ಮತ್ತು ನೈಟ್ ಮಾತ್ರ ಅವನಿಗೆ ವರ್ಕ್ ಏನಿದ್ರು, ಇನ್ನು ಡೇ ಫುಲ್ಲು ಆಟ ಆಡ್ತಾನೆ. ಮಾರ್ನಿಂಗ್ ಅಂದರೆ ಅವ್ನು ಜಾಸ್ತಿ ಪೇಂಟಿಂಗೇ ಮಾಡೋದು, ಅವ್ನಿಗೆ ಪೇಂಟಿಂಗ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಅವನು ಏನಾದರೂ ಮಾಡಲಿ ಅಂತ ಹೇಳ್ಬಿಟ್ಟು ಅವ್ನಿಗೆ ಪೇಂಟಿಂಗಿಗೆ ಅಂತಲೇ ಬುಕ್ಸ್ ತಂದಿಟ್ಟಿದ್ದೀನಿ. ಸೊ ಅದಾದಮೇಲೆ ನೈಟ್ ನಾನು ಅವನಿಗೆ ಈ ಥರ ಕೂರಿಸ್ಕೊಂಡು ಹೇಳ್ಕೊಂಡು ಕೊಡ್ತೀನಿ, ಅಂದರೆ ರಿವಿಸನ್ ಮಾಡ್ತೀನಿ. ಆಲ್ಮೋಸ್ಟ್ ಆಲ್ ಅವನಿಗೆ ಇವೆಲ್ಲ ಗೊತ್ತು, ಬಟ್ ಅದೆಲ್ಲ ಮರಿಬಾರ್ದು ಅಂತ ಹೇಳ್ಬಿಟ್ಟು ರಿವಿಸನ್ ಮಾಡ್ತಾಯಿರ್ತೀನಿ.
ನ್ಯಾಷನಲ್ ಫ್ಲಾಗ್ ಹೇಳ್ಬೇಕೇನದು?
ತಿರಂಗ.
ಜೋರಾಗಿ ಹೇಳು.
ತಿರಂಗ.
ನ್ಯಾಷನಲ್ ಎಂಬಲಮ್? ಹಾಂ.
ತಿಲಕ ಸಾಕ್.
ಹಾಂ,
ಅದು ತಿಲಕ ತಂಬ.
ಅಶೋಕ ಸ್ತಂಭ. ಹಾಂ, ನ್ಯಾಷನಲ್ ಫ್ಲವರ್ ಯಾವುದದು?
ಲೋಟಸ್.
ನ್ಯಾಷನಲ್ ಗೇಮ್ ಎಲ್ಲಿದೆ? ಯಾವುದು?
ಅಕ್ಕಿ.
ನ್ಯಾಷನಲ್ ಕರೆನ್ಸಿ ಎಲ್ಲಿದೆ? ಹಾಂ.
Rupees.
Very good. National tree ಎಲ್ಲಿದೆ?
ಬಯಂತಿ.
ನ್ಯಾಷನಲ್ ಅನಿಮಲ್ ಎಲ್ಲಿದೆ? ಯಾವುದು?
ಟೈಗರ್.
ನ್ಯಾಷನಲ್ ಬರ್ಡ್ ಎಲ್ಲಿದೆ?
ಪಿಕಾಕ್.
Very good.
ಇಷ್ಟು ವಿಡಿಯೋ ಒಂದು ದಿನದ ನನ್ನ ರೊಟೀನ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you so much. Bye.